Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ರೀ. ನಾನಿವತ್ತು ಅಯ್ಯಪ್ಪ ಸ್ವಾಮಿ ಇರುಮುಡಿ ಕಟ್ಟೋದು ಇತ್ತು, ಹಂಗಾಗಿಬಿಟ್ಟು ಅಮ್ಮ ನಾನು ಹೋಗಿ ಬಂದೀವಿ ರೀ. ನಡೆದಿಲ್ಲ, ಹೋಗಿ ಬಂದೀವಿ ರೀ. ಹಾಗಾಗಿ ಅಲ್ಲಿದ್ದು ಯಾವ ಥರ ನಮ್ಮ ಕಡೆ ಇರುಮುಡಿ ಕಟ್ಟೋದು ಯಾವ ಥರ ಅನ್ನೋದು ಕೂಡ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರಂದರೆ ಹಾಗೆ ಪ್ರತಿಯೊಬ್ಬರು ವಿಡಿಯೋ ನೋಡಿ ಫುಲ್ಲು ಎಂಡ್ ಆಗೋ ತನಕ ವಿಡಿಯೋ ನೋಡಿದ್ರೆ ನಮಗೂ ಕೂಡ ಖುಷಿ ಆಗುತ್ತೆ. ಎಲ್ಲಿ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೀವು ನಮ್ಗೆ ಸಪೋರ್ಟ್ ಮಾಡಿದರೆ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ಫ್ರೆಂಡ್ಸ್ ಹೇಳ್ತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಾಗ ಯಾವ ಥರ ನಡೆದಿತ್ತು ನಮ್ಮೂರಲ್ಲಿ ಅಂತ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಪ್ರತಿಯೊಬ್ಬರು ನೋಡಿ ಸಪೋರ್ಟ್ ಮಾಡಿ. ಇವಾಗ ಹೋಗಿ ನಾನು ವಿಡಿಯೋಸ್ ಚೆಕ್ ಮಾಡ್ಕೊಂಬನ್ರಿ, ಯಾವ ಥರ ಇತ್ತು ಇರುಮುಡಿ ಕಟ್ಟೋದು ಅಂತ ಅನ್ನೋದು. ಹಾಗೆ ಪ್ರಸಾದನೂ ಕೂಡ ತೊಗೊಂಡು ಬಂದೀನಿ, ಅದನ್ನು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ಏನು ಪ್ರಸಾದ ತೊಗೊಂಡೀನಿ ಅನ್ನೋದು, ಯಾರೆಲ್ಲ ನಿಮ್ಗೆ ಅಯ್ಯಪ್ಪ ಸ್ವಾಮಿ ಮೇಲೆ ಇಷ್ಟ ಇದೆ ನಿಮ್ಗೆ ಅನ್ನೋದು ಕೂಡ ನೀವು ನಾನು ವಿಡಿಯೋಸ್ ನೋಡೋದ್ರಿಂದ ಗುರ್ತಾಗುತ್ತೆ. ಪ್ರತಿಯೊಬ್ಬರು ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವಾಗ ಹೋಗಿ ವಿಡಿಯೋ ನೋಡ್ಕೊಂಬನ್ನಿ ಫ್ರೆಂಡ್ಸ, ಯಾವ ಥರ ಇದೆ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಇವಾಗ ಸನ್ನಿಧಿಗೆ ಬಂದಿದ್ದೇವೆ, ಅಯ್ಯಪ್ಪ ಸ್ವಾಮಿ ಸನ್ನಿಧಿಗೆ, ದೇವಸ್ಥಾನಕ್ಕೆ. ಇವಾಗ ಇರುಮುಡಿ ಕಟ್ಟೋದು ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗಿದೆ. ನೋಡಿದರೆ ಗೊತ್ತಾಗುತ್ತೆ ಎಷ್ಟೆಲ್ಲ ಜನ ಬಂದು ಕುಂತಿದ್ದಾರೆ ಅಲ್ಲಿ ಅಂತ ಅಂದ್ಬಿಟ್ಟು. ಯಾರ್ಯಾರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡಿದ್ದಾರೆ ಅವರೆಲ್ಲ ಫ್ಯಾಮ್ಲಿಯವರು ಬಂದು ಕುಂತಾರೆ ಇಲ್ಲಿ ಸನ್ನಿಧಿ ಒಳಗೆ. ಹಾಗೆ ಕೆಲವೊಂದು ಮಂದಿ ಜಾಸ್ತಿ ಜನ ಆಗ್ಯಾರಲ್ಲ ಫ್ರೆಂಡ್ಸ್, ಹಂಗಾಗಿಬಿಟ್ಟು ಇವಾಗ ನೋಡಿ ಅಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇವರೇ ನೋಡಿರಿ ಗುರುಸ್ವಾಮಿ ಅವರು. ಅವ್ರು ಬಂದು ಇವಾಗ ಇಪ್ಪತ್ತು ವರ್ಷ ಮೇಲೆ ಆಯಿತು ನೋಡಿ ಫ್ರೆಂಡ್ಸ್, ಇಲ್ಲೇ ಇದ್ದಾರೆ ಅವರು. ಉಡುಪಿ ಕಾರ್ಕಳ ಅಂತ ಹೇಳ್ತೀವಲ್ಲ ಅಲ್ಲಿಯವರವರು. ಇಲ್ಲಿ ಫಸ್ಟ್ ಟೈಮಲ್ಲಿ ಬಂದು ಹಾಕಿದ್ರು, ಹಂಗಾಗಿಬಿಟ್ಟು ಆವಾಗಿಂದ ಇಲ್ಲೇ ಅದಾರೆ ರೀ. ಇವಾಗ ಜಾಸ್ತಿ ವಿಡಿಯೋ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪನೇ ತೋರಿಸಿದೆ ಇರುಮುಡಿ ಕಟ್ಟೋದು. ಹಾಗೆ ಇಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡೋಕೆ ಯಾಕೆ ಜಾಸ್ತಿ ಅಂದ್ರೂ ಅಲ್ಲಿ ನಿಂದ್ರಕ್ಕೆ ಆಗಂಗಿಲ್ಲ, ತುಂಬ ಜನ ಅವರು ಫ್ಯಾಮ್ಲಿದವರು ಅವರು ಬಂದಿರ್ತಾರಲ್ಲ ಸ್ವಾಮಿಗಳು ಫ್ಯಾಮ್ಲಿದವರು ಅವರು, ಹಂಗಾಗಿಬಿಟ್ಟು ಫ್ರೆಂಡ್ಸ ಈಗ ಅಲ್ಲಿ ನಿಲ್ಲಕ್ಕೆ ಆಗಂಗಿಲ್ಲ, ಕೂಡಕ್ಕೂ ಆಗಲ್ಲ ಜಾಸ್ತಿ ಹೊತ್ತು. ಹಂಗಾಗಿ ಪ್ರ ಅಲ್ಲೆಲ್ಲ ಮುಗಿಸ್ಕೊಂಡು ಅವರು ಇರುಮುಡಿ ಕಟ್ಟಲ್ಲಿ ಬ್ಲೌಸ್ ಪೀಸು ಅಕ್ಕಿ ಥರ ಮತ್ತು ತುಪ್ಪದ ಕಾಯಿ ತುಂಬ್ತಾರೆ ಫ್ರೆಂಡ್ಸ. ಹಂಗಾಗಿ ಅದೆಲ್ಲನೂ ಮುಗಿಸ್ಕೊಂಡು ಇವಾಗ ಅಮ್ಮ ನಾನು ಪ್ರಸಾದ ತೊಗೊಳಕ್ಕೆ ಬಂದೀವಿ ನೋಡಿರಿ. ಹುಗ್ಗಿ ಪ್ರಸಾದ ಸ್ವೀಟು ಮತ್ತು ಈಗಿಲ್ಲೇ ಅನ್ನ ಸಾಂಬಾರು ಊಟ ಮಾಡಿಕೊಂಡು ಪ್ರಸಾದ ತೊಗೊಂಡು ಇವಾಗ ನಡೆದೀವಿ ನೋಡಿರಿ. ಇಲ್ಲೆಲ್ಲ ತುಂಬ ಜನ ಕುಂತಾರ್ರಿ. ಹಾಗೆ ಬರ್ಬೇಕಾದ್ರೆ ತರಕಾರಿ ನೋಡಿ, ಬಟಾಣಿ ಕಾಳು ಟೊಮೆಟೊ ನೋಡಿ ಫ್ರೆಂಡ್ಸ್, ಹಸಿ ಬಟಾಣಿ ಬಂದಿದ್ದೀವಿ ರೀ, ತೊಗೊಂಡು ಬಂದೀನಿ ರೀ. ಟೊಮೆಟೊ, ಹಸಿ ಬಟಾಣಿ ನೋಡಿರಿ, ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಈರುಳ್ಳಿ ಸೊಪ್ಪು ಇಷ್ಟೆಲ್ಲ ತೊಗೊಂಡು ಬಂದೀನಿ ರೀ. ನಮ್ಮ ಹುಡುಗ ನೋಡಿರಿ ಹಸಿನೇ ತಿಂತಾನೆ ರೀ ಬಟಾಣಿ ಕಾಳು. ಎಷ್ಟು ಸ್ವೀಟ್ ಇರ್ತಾವೆ ರೀ ನೋಡಿರಿ, ಎಷ್ಟು ಸ್ವೀಟ್, ತುಂಬ ಸ್ವೀಟ್ ಅದಾವೆ ರೀ. ಈಗ ಬೆಲ್ಲನೂ ತೊಳ್ಕೊಂಡು ತೊಗೊಂಡು ಬರ್ತೇನೆ ರೀ. ಫ್ರೆಂಡ್ಸ, ಇರುಮುಡಿ ಕಟ್ಟೋದೆಲ್ಲ ಮುಗೀತು. ಎಲ್ಲ ಮುಗಿದ ನಂತರ ಸ್ವಾಮಿಗಳು ಇವಾಗ ಇಲ್ಲಿ ನಮ್ಮೂರಲ್ಲಿರುವಂಥ ವೇಣುಗೋಪಾಲ ಸ್ವಾಮಿ ಟೆಂಪಲ್ ಏನಿದೆಯಲ್ಲ ಫ್ರೆಂಡ್ಸ್, ಅಲ್ಲಿಗೂ ನಡೆದಿದ್ದಾರೆ ನೋಡಿ ಇವರೆಲ್ಲ ಸ್ವಾಮಿಗಳು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ವೇಣುಗೋಪಾಲ ಸ್ವಾಮಿಯದ ಪೂಜೆ ಅದು ಮುಗಿಸ್ಕೊಂಡು ಅವರ ದರ್ಶನವನ್ನು ಅವ್ರ ದರ್ಶನವನ್ನು ತಗೊಂಡು ಅಲ್ಲೇ ಟೆಂಪಲ್ ಹತ್ರನೇ ಗಾಡಿಗಳು ಪೂಜೆ ಅದೆಲ್ಲ ಮುಗಿಸ್ಕೊಂಡು ಈಗೇನು ಸ್ವಾಮಿಗಳಾಗ್ಯಾರಲ್ಲ ಫ್ರೆಂಡ್ಸ್, ಅವರೆಲ್ಲ ಫ್ಯಾಮ್ಲಿದವರು ಅವ್ರ ಕುಟುಂಬದವ್ರು ಬಂದು ಎಲ್ಲನೂ ಸ್ವಾಮಿಗಳಿಗೆ ಅಲ್ಲಿಂದ ಕಳಿಸ್ಕೊಡ್ತಾರೆ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಅದನ್ನು ವಿಡಿಯೋ ಸಂಜೆ ರಾತ್ರಿ ಹತ್ತು ಗಂಟೆ ಆಗ್ಬೋದು ಫ್ರೆಂಡ್ಸ್ ಸ್ವಾಮಿಗಳು ಹೋಗೋದು. ಈ ವಿಡಿಯೋ ತೋರಿಸ್ತಾ ಇದ್ದೀನಿ.